ಇಲ್ಲಿ hstr, gpstr ಮತ್ತೆ tet ಮತ್ತೆ PSI, pc ಇದಕ್ಕೆ ಹೆಲ್ಪ್ ಆಗಪ್ಲೇ ರೀ. ಇಲ್ಲಿ ಮೇನ್ ಇನ್ನೂ ಒಂದು ನಾವು ನೋಡಿದೇವಂತಂದ್ರೆ hstr, gpstr ಮತ್ತೆ TET ಸಂಬಂಧಪಟ್ಟಂಗೆ ಇದು ಸಿಲೆಬಸ್ನ ಆಧಾರದ ಮೇಲ್ಗಡೆ ರೀ. ಆ ಸಿಲೆಬಸ್ನ ಆಧಾರದ ಮೇಲ್ಗಡೆ ಮತ್ತೆ ಇನ್ನೊಂದು ಮೇನ್ ನೋಡಿದ್ರೆ ಇಂಪಾರ್ಟೆಂಟ್ ಏನಂದ್ರ ಡಿಸ್ಕ್ರಿಪ್ಟಿವ್ ಅಂತ ಕೇಳಿ ಕೇಳಿಗೆ ತಾನೇ ಈಗ ಬರೀತಕ್ಕಂಥದ್ದು. ಹಾಗಾಗಿ ಅಂದ ಅದ್ರ ಮೇಲ್ಗಡೆ ಯಾವ ಟೈಪ್ನಲ್ಲಿ ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥದ್ದು, ಆಧಾರಗಳು ಪಾಠದಿಂದ ಯಾವ ಟೈಪ್ನಲ್ಲಿ ಪ್ರಶ್ನೆಗಳು ಬರ್ಬೋದು, ಅದಕ್ಕೆ ಉತ್ತರಗಳನ್ನ ಯಾವ ಟೈಪ್ನಲ್ಲಿ ಬರಿಬೇಕಂತದ್ದು. ಅದಾದ ನಂತರ ರೀ ಇನ್ನು TETಗೆ ಆಲ್ರೆಡಿ ಇದು ಕೇಳಿದ್ದ ಇದ್ರ ಮೇಲ್ಗಡೆ ರೀ, ಈ ಪಾಠದಿಂದ ಕೂಡ ಬಂದಿದ್ದ. ಹಾಗಾಗಿ ಇಲ್ಲಿ PSI ಮತ್ತೆ PCಗೂ ಕೂಡ ಮುಂದೆ ಕೇಳಿದ್ರೆ ಕೇಳ್ಬೋದು. ಬಟ್ ನಮ್ಮ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಾವು ನೋಡಿದೆ ಅಂತಂದ್ರೆ hstr ಮತ್ತೆ gpstr, tet ಇದಕ್ಕಂತೂ ಭಾಳ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಇತಿಹಾಸ ವಿಭಾಗದಿಂದ ಅದ್ರ ಸಿಲೆಬಸ್ ಆಧಾರದ ಮೇಲ್ಗಡೆನೆ ಹೇಳಿಗೆತೀನಿ, hstr ಮತ್ತೆ gpstr ಮತ್ತೆ tet ಆ ಸಿಲೆಬಸ್ ಆಧಾರದ ಮೇಲ್ಗಡೆ ಇರ್ತಕ್ಕಂಥದ್ದು. ಇಲ್ಲಿ ಇತಿಹಾಸ ವಿಭಾಗದಿಂದ ಫಸ್ಟ್ ಒನ್ ನಾವು ನೋಡ್ಕೊಳ್ಬೇಕಾಗಿದೆ ಏನಂತಂದ್ರ ಇತಿಹಾಸ ಅಂದ್ರೆ ಏನಂತ ಹೇಳ್ಬಿಟ್ಟು. ಇತಿಹಾಸ ಅಂದ್ರೆ ಏನಂತ ನಾವು ನೋಡಿದೇವು ಅಂತಂದ್ರ ಗತಿಸಿ ಹೋದ ಘಟನೆಗಳನ್ನೇ ನಾವು ಇತಿಹಾಸ ಅಂತನೂ ಕೂಡ ಹೇಳ್ಬೋದು. ಕಾಮನ್ ಆಗಿದ್ದು ರೀ, ಸರ್ವೇ ಸಾಮಾನ್ಯವಾಗಿ ನಾವು ನೋಡಿದೇವು ಅಂತಂದ್ರ ಆಗಿರ್ತಕ್ಕಂಥ ಘಟನೆಗಳನ್ನ ಅವುಗಳನ್ನ ಕಾಲಾನುಕ್ರಮಣಿಕವಾಗಿ ನಾವು ಅಧ್ಯಯನವನ್ನ ಏನ್ ಮಾಡ್ತಾ ಇರ್ತೀವಿ ಅದನ್ನ ಇತಿಹಾಸನೂ ಕೂಡ ಅಂತ ಹೇಳಿ ಹೇಳ್ಬೋದು. ಆದ್ರ ಇಲ್ಲಿರ್ತಕ್ಕಂಥದ್ದು ಕೆಲವೊಬ್ರು ಇತಿಹಾಸ ತಜ್ಞರನ್ನು ಕೂಡ ಹೇಳಿದ್ರು, ಅದ್ರೊಳಗಡೆ ಇತಿಹಾಸದ ಪಿತಾಮಹ ಅಂತ ನೋಡಿದೆವು ಅಂತಂದ್ರೆ ಅದು herodotus. ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೂಡ ಗೊತ್ತಿದ್ದಿದೆ ಇತಿಹಾಸದ ಪಿತಾಮಹ ಯಾರು ಅಂತ ಕೂಡ ರೀ. ಇಲ್ಲಿ herodotus ರವರನ್ನ ಇತಿಹಾಸದ ಪಿತಾಮಹ ಅಂತ ಹೇಳಿ ಕರಿತೀವಿ. ಯಾಕೆ ಕರಿತೀವಿ ಅಂತಕ್ಕಂಥದ್ದು, ಇಲ್ಲಿ ಇತಿಹಾಸವನ್ನ ಯಾವ ರೀತಿ ರಚನೆ ಮಾಡಬೇಕು ಅಂತಕ್ಕಂಥದ್ದು ತಿಳಿಸಿಕೊಟ್ಟವ್ರಿ ಫಸ್ಟ್ ಅದು herodotus ರವರು. ಹಾಗಾಗಿ ಇವರನ್ನ ಇತಿಹಾಸದ ಪಿತಾಮಹನು ಕೂಡ ಅಂತ ಕರಿತೀವಿ. ಇವರು ಇತಿಹಾಸ ಅಂದ್ರೆ ಏನಂತೇಳಿ ಇವ್ರ ಪ್ರಕಾರ ನಾವು ನೋಡಿದೆವು ಅಂತಂದ್ರ ಇಲ್ಲಿ ಮುಂದಿನ ಪೀಳಿಗೆಯವರು ನೆನಪಿಡಬೇಕಾದ ಮಹಾನ್ ವೀರರ, ನೋಡ್ರಿ ಅವ್ರು ಯಾವ ರೀತಿ ಹೇಳಿದಾರೆ ಇತಿಹಾಸ ಅಂದ್ರೆ ಏನಂತ ಹೇಳ್ಬಿಟ್ಟು. ಇಲ್ಲಿ ಮುಂದಿನ ಪೀಳಿಗೆಯವರು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸನು ಕೂಡ ಅಂತ ಹೇಳ್ಬಿಟ್ಟು ಇವ್ರು ಹೇಳಿದ್ರು. ಬಟ್ ನಾನು ಇಲ್ಲಿವರೆಗೂ ಕೂಡ ಅಧ್ಯಯನ ಮಾಡಿರ್ತಕ್ಕಂಥದ್ದು ಅಂದ್ರೆ ಓದಿರ್ತಕ್ಕಂಥದ್ದು ಆಧಾರದ ಮೇಲ್ಗಡೆ ರೀ, ಅದ್ರ ಮೇಲ್ಗಡೆ ನನ್ನ ಪ್ರಕಾರ ಇತಿಹಾಸ ಅಂದ್ರೆ ಏನಂತ ನೋಡಿದೆ ಅಂತಂದ್ರ ಆಧಾರಗಳನ್ನ ಆಧಾರವಾಗಿ ಇಟ್ಕೊಂಡ್ಬಿಟ್ಟು ರಚಿಸಿದಂತಹ ಗ್ರಂಥವೇ ಇತಿಹಾಸ ಅಂತ ಹೇಳ್ಬಿಟ್ಟು ಈ ರೀತಿನೂ ಕೂಡ ಹೇಳ್ಬೋದು. ಅದು ಯಾರ್ಯಾರಿಗೆ ಯಾವ್ಯಾವ ಟೈಪ್ನಲ್ಲೂ ಕೂಡ ಅನಿಸ್ಬೋದು, ನನಗೆ ಆ ಟೈಪ್ನಲ್ಲಿ ಅನಿಸಿದ್ದು. ಬಟ್ ನೆಕ್ಸ್ಟ್ ನೋಡ್ರಿ, hstr ಮತ್ತೆ gpstr, tet syllabus ಆಧಾರದ ಮೇಲ್ಗಡೆ ಫಸ್ಟ್ ಒಂದು ನಿಮಗೆ ಬರ್ತಕ್ಕಂಥದ್ದೇ ಆಧಾರಗಳು. ಹಾಗಾಗಿ ಇಲ್ಲಿ ಇತಿಹಾಸ ರಚನೆಗೂ ಕೂಡ ರೀ ನಮಗ ಫಸ್ಟ್ ಬೇಕಾಗಿರ್ತಕ್ಕಂಥ ನಾವು ಹೇಳ್ತೀವಿ, ಯಾವುದೇ ಒಂದು ಘಟನೆ ಆಯ್ತು ಅಥವಾ ಯಾರೊಬ್ಬರು ತಪ್ಪಿತಸ್ಥರದರ ಏನೋ ಒಂದು ವಿಷಯದ ಬಗ್ಗೆ ಹೇಳಲಿಕತ್ತೀವಿ ಅಂತಂದ್ರೆ ಅದಕ್ಕೆ ಸಾಕ್ಷಿ ಆಧಾರಗಳು ಬೇಕಲ್ಲ. ಆ ಟೈಪ್ನಲ್ಲಿ ಪುರಾವೆಗಳು ಏನಾದ್ರೂ ಬೇಕಲ್ಲ, ಒಂದು ನಿಖರವಾದ ಮಾಹಿತಿಯನ್ನು ಹೇಳ್ಬೇಕಾದ್ರೆ ಅಲ್ಲಿ ಪುರಾವೆಗಳು ಅಥವಾ ಸಾಕ್ಷಿ ಆಧಾರಗಳು ಬೇಕೇ ಬೇಕು. ಹಾಗಾಗಿ ಇತಿಹಾಸನ ಕೂಡ ರಚನೆ ಮಾಡ್ಬೇಕಾದ್ರೆ ಅಲ್ಲಿ ಆಧಾರಗಳು ಬೇಕು. ಆಧಾರಗಳು ಎಂದರೆ ಏನಂತೇಳಿ ಪ್ರಶ್ನೆ ರೀ ಇಲ್ಲಿ ಬರ್ಬೋದು, gpstr hstR ಕ ಆ ಟೈಪ್ನಲ್ಲಿ ಏನಾದ್ರು ಬಂತಂದ್ರ ಆಧಾರಗಳು ಎಂದರೆ ಏನಂತ ಹೇಳ್ಬಿಟ್ಟು ಇತಿಹಾಸ ಅಂದ್ರೆ ಏನಂತ ಕೂಡ ಹೇಳ್ದ. ಅದಾದ ನಂತರ ಈಗ ನೆಕ್ಸ್ಟ್ ಒನ್ ಆಧಾರಗಳು ಎಂದರೆ ಏನಂತ ಹೇಳ್ಬಿಟ್ಟು ಈ ಟೈಪ್ನಲ್ಲಿ ಪ್ರಶ್ನೆ ಬಂತಂದ್ರ ಟೋಟಲ್ ಇನ್ನೇ ರೀ ಇತಿಹಾಸ ರಚನೆಗೆ ಬೇಕಾಗಿರ್ತಕ್ಕಂತಹ ಮೂಲ ಸಾಮಗ್ರಿಗಳೇ ಟೋಟಲ್ ಇಲ್ಲಿ ಇಷ್ಟಕ್ಕಿಷ್ಟು ಕೊಟ್ಟಿದ್ದ ಇಲ್ಲಿ ಅಲ್ಲಿ ಚಿತ್ರದಲ್ಲಿ ನಾವು ನೋಡ್ಬೋದು. ಇಲ್ಲಿ ಇತಿಹಾಸ ರಚನೆಗೆ ಬೇಕಾಗಿರ್ತಕ್ಕಂತಹ ಮೂಲ ಸಾಮಗ್ರಿಗಳನ್ನೇ ನಾವು ಆಧಾರಗಳಂತೂ ಕೂಡ ಕರಿತಾ ಇರ್ತೀವಿ. ಇಲ್ಲಿ ನೋಡಿ, ಇತಿಹಾಸ ರಚನೆಗೆ ಬೇಕಾಗಿರ್ತಕ್ಕ, ಅಂದ್ರೆ ಇತಿಹಾಸವನ್ನು ಯಾವ ಟೈಪ್ನಲ್ಲಿ ನಾವು ರಚನೆ ಮಾಡ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಸಾಮಗ್ರಿಗಳು. ಈ ಆಧಾರಗಳು ಇದ್ದಿದ್ದಿಲ್ಲ ಅಂದ್ರೆ ಇತಿಹಾಸ ರಚನೆ ಮಾಡ್ಬೋದಾಗಿತ್ತೇನೋ ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ, ನಿಮ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಇವು ಒಂದು ಊರಿತ ಊರ್ನಲ್ಲಿ ಒಬ್ಬ ರಾಜ ಇದ್ದನು, ಏನೋ ಒಂದು ಯುದ್ಧ ಮಾಡಿದ್ನು ಅಂತಂದ್ರೆ ಪ್ಲೇ ನೀವು ಅದೇನಂದ್ರೆ ಇಲ್ಲ ಏನೋ ಒಂದು ಕಟ್ಟಕತೆ ಅದ, ಏನು ಇಲ್ಲ, ಅಲ್ಲಿ ಸ್ಥಳ ಇಲ್ಲ, ನಿಖರವಾದ ಮಾಹಿತಿ ಇಲ್ಲ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಟೈಪ್ನಲ್ಲಿ ಹೇಳ್ತಾ ಇರ್ತೀರಿ. ಬಟ್ ಅದನ್ನೇ ನಾವೇನಾದ್ರೂ ಪಾಟಲಿಪುತ್ರದಲ್ಲಿ ಇರ್ತಕ್ಕಂಥ, ಈ ಸದ್ಯಕ್ಕೆ ಬಿಹಾರ ರಾಜ್ಯದ ಪಾಟ್ನಾ, ಅದು ಮೊದಲು ಪಾಟಲಿಪುತ್ರ ಅಂತಲೂ ಕೂಡ ಕರಿತಾ ಇರ್ತೀವಿ. ಆ ಪಾಟಲಿಪುತ್ರದಲ್ಲಿ ಇರ್ತಕ್ಕಂತಹ ಏನ್ ಚಂದ್ರಗುಪ್ತ ಮೌರ್ಯನ ಸಂಸ್ಥಾನ ಇತ್ತು, ಆ ಸಂಸ್ಥಾನದಲ್ಲಿ ಇರ್ತಕ್ಕಂತಹ ಅಶೋಕ ಚಕ್ರವರ್ತಿ ಅವನೇನದ ಕಳಿಂಗ ಯುದ್ಧವನ್ನ ಮಾಡಿದ್ನು ಅಂತ ಹೇಳ್ಬಿಟ್ಟು, ಒಡಿಶಾದಲ್ಲಿ ಕಳಿಂಗ, ಹಾಗಾಗಿ ಆ ಕಳಿಂಗ ಯುದ್ಧವನ್ನ ಮಾಡಿದ್ನು ಕೂಡ ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಹೇಳೋದು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ಸ್ಥಳ, ಯಾವ ರಾಜ, ಯಾವ ಸಾಮ್ರಾಜ್ಯ, ಪ್ರತಿಯೊಂದು ಕೂಡ ಆಧಾರವನ್ನ ಸಿಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಈ ಟೈಪ್ ನಲ್ಲಿ ಇರ್ತಕ್ಕಂಥದ್ದನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಆಧಾರಗಳು ಮಾಡ್ತಾ ಇರ್ತದೆ. ಇನ್ನೊಂದು, ಆಧಾರಗಳು ಯಾವ ಟೈಪ್ ನಲ್ಲಿ ಕೆಲಸ ಮಾಡ್ತಂತ ನಾವು ನೋಡಿದೆವು ಅಂತಂದ್ರ, ನಾವು ಯಾವ ಟೈಪ್ ನಲ್ಲಿ ಆಧಾರಗಳನ್ನ ಬಳಸ್ತಾ ಇರ್ತೀವಿ ಅದೇ ಟೈಪ್ ನಲ್ಲಿ ಇತಿಹಾಸವನ್ನ ನಾವು ನೋಡ್ಬೋದು. ನೋಡಿ, ಯಾವ ಟೈಪ್ ನಲ್ಲಿ ಆಧಾರಗಳನ್ನ ಬಳಸಿರ್ತೀವಿ ಅದೇ ಟೈಪ್ ನಲ್ಲಿ ಇತಿಹಾಸವನ್ನ ನಾವು ನೋಡ್ಬೋದು. ಇಲ್ಲಿ ಆಧಾರಗಳಲ್ಲಿ ನೋಡಿದೆ ಅಂತಂದ್ರೆ ಟೋಟಲ್ ಎಷ್ಟು ವಿಧಗಳನ್ನ ನೋಡಿದೆ ಅಂದ್ರೆ, ಫಸ್ಟ್ ಒಂದು ಆಧಾರಗಳಲ್ಲಿ ಬಂದು ಅಂದ್ರೆ ಎರಡು ವಿಧಗಳು, ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು ಅಂತ ಹೇಳ್ಬಿಟ್ಟು ಅದರೊಳಗಡೆ ಮತ್ತೆ ಡಿವೈಡ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡಿದೆ ಅಂದ್ರೆ likhita sahitya ಮತ್ತೆ ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಭಾಗ ಆಗಿರ್ತಕ್ಕಂಥದ್ದು, ಮೌಖಿಕ ಸಾಹಿತ್ಯದಲ್ಲೂ ಕೂಡ ವಿಭಾಗ ಆಗಿರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒನ್ ಸಾಹಿತ್ಯ ಆಧಾರಗಳು, ಈ ಕಡೆ ಪುರಾತತ್ವ ಆಧಾರಗಳು, ಅದಾದ ನಂತರ likhita sahitya, ಮೌಖಿಕ ಸಾಹಿತ್ಯ. ಇನ್ನು ಇದ್ರೊಳಗಡೆ ನೋಡಿದೆವು ಅಂತಂದ್ರೆ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ, ವಿದೇಶೀಯ ಸಾಹಿತ್ಯ. ಇದ್ರೊಳಗಡೆ ಬಂದ್ವಿ ಅಂತಂದ್ರ ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜನಪದ ಕಥೆಗಳು, ಐತಿಹ್ಯಗಳು. ಇನ್ನ ಫಸ್ಟ್ ಇದ್ರ ಬಗ್ಗೆ ನೋಡಮ್ರಿ. ಇಲ್ಲಿ ಇರ್ತಕ್ಕಂಥದ್ದು ಸಾಹಿತ್ಯ ಆಧಾರಗಳು ಅಂದ್ರೆ ಏನು? ಟೋಟಲ್ ಇನ್ನೇ ಆಗ್ರಿ, ಗ್ರಂಥಗಳ ಮೂಲಕ ಆಗಿರ್ಬೋದು ಅಥವಾ ಬಾಯಿಗಳ ಮೂಲಕ ಆಗಿರ್ಬೋದು, ರಚನೆ ಆಗಿರ್ತಕ್ಕಂಥ ಗ್ರಂಥಗಳಾಗಿರ್ಬೋದು, ಕೃತಿಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ರೀ ನಾವು ಸಾಹಿತ್ಯ ಆಧಾರಗಳಲ್ಲಿ ನಾವು ತೆಗೆದುಕೊಳ್ತಾ ಇರ್ತೀವಿ. ಅದು ಬಾಯಿಂದ ಬಾಯಿ ಆದ್ರೂ ಹದ್ದು ಬಂದಿರತಕ್ಕಂಥದ್ದಾಗಿರ್ಬೋದು, ಇಲ್ಲ ಒಂದ್ ವೇಳೆ ರೀ ಗ್ರಂಥಗಳ ರೂಪದಲ್ಲಿ ಅಥವಾ ಕೃತಿಗಳ ರೂಪದಲ್ಲಿ ಬರೆದಿರ್ತಕ್ಕಂಥದ್ದಾಗಿರ್ಬೋದು, ಅವುಗಳನ್ನ ನಾವು ಸಾಹಿತ್ಯ ಆಧಾರಗಳಂತ ಹೇಳ್ಬಿಟ್ಟು ಕರಿತಾ ಇರ್ತೀವಿ. ಸಾಹಿತ್ಯ ಆಧಾರಗಳದಾಯ್ತು. ಅದಾದ ನಂತರ ನೆಕ್ಸ್ಟ್ ಒನ್ ನೋಡಿದೆ ಅಂತಂದ್ರೆ likhita sahitya ಮತ್ತು ಮೌಖಿಕ ಸಾಹಿತ್ಯ. ಇಲ್ಲಿ ಎರಡು ವಿಭಾಗಗಳು. ಇದ್ರೊಳಗಡೆ ಫಸ್ಟ್ ಒನ್ likhita sahitya ಅಂದ್ರೆ ಏನಂತ ಹೇಳ್ಬಿಟ್ಟು ಹೆಸರು ಹೇಳಿಕೆ ಲಿಖಿತ ಅಂತ ಹೇಳ್ಬಿಟ್ಟು, ಲಿಖಿತ ಅಂದ್ರೆ ಪ್ಲೇರಿ ಅಲ್ಲಿ ಏನದ ಅಂತಂದ್ರೆ ಬರೆದಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು, ಅಲ್ಲಿ ಕೈಯಾರ ಬರೆದಿರ್ತಕ್ಕಂಥದ್ದು ಸಾಹಿತ್ಯಗಳನ್ನ likhita sahitya ಅಂತ ಕರಿತೀವಿ. ಇಲ್ಲಿ ಮೌಖಿಕ ಸಾಹಿತ್ಯ ಅಂದ್ರೆ ಏನಂತ ನೋಡಿದೆ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ನೋಡ್ರಿ, ಪ್ರತಿಯೊಂದು ಕೂಡ ರೀ ಅಲ್ಲಿ ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂಥ ಸಾಹಿತ್ಯಗಳು, ಇದು ಮೌಖಿಕ ಸಾಹಿತ್ಯ. ಇದು likhita sahitya ಅಂತಂದ್ರೆ ಕೈಲಿಂದ ಲಿಖಿತವಾಗಿ ಬರೆದಿರ್ತಕ್ಕಂಥ ಸಾಹಿತ್ಯಗಳು. ಅದಾದ ನಂತರ ಇದ್ರೊಳಗಡೆ ಮತ್ತೆ ಡಿವೈಡ್ ಆಗಿರ್ತಕ್ಕಂಥದ್ದು ನೋಡಿದೆವು ಅಂತಂದ್ರೆ ದೇಶೀಯ ಸಾಹಿತ್ಯ, ವಿದೇಶೀಯ ಸಾಹಿತ್ಯ, ಇದು ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದ್ರ ಮೇಲ್ಗಡೆ ರೀ ಅಲ್ಲಿ ನಿಮಗೆ ಕೇಳ್ಬೋದು, ಡಿಸ್ಕ್ರಿಪ್ಟಿವ್ನಲ್ಲಾದ್ರೂ ಕೇಳ್ಬೋದು ಅಥವಾ ರೀ TET ಆದ್ರೂ ಇಲ್ಲಿ ಏನದ ಕೇಳ್ಬೋದು. ಇಲ್ಲಿ ದೇಶೀಯ ಸಾಹಿತ್ಯ ಅಂದ್ರೆ ಏನಂತ ನೋಡಿದೆವು ಅಂತಂದ್ರ ಭಾರತೀಯರಿಂದಲೇ ರಚನೆ ಆಗಿರ್ತಕ್ಕಂಥ ಗ್ರಂಥಗಳು ಮತ್ತೆ ಕೃತಿಗಳನ್ನ ನಾವು ರೀ ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತಾ ಇರ್ತೀವಿ.
ಇಲ್ಲಿ ವಿದೇಶಿ ಸಾಹಿತ್ಯ ಅಂದ್ರೆ ಏನಂತ ನಾವು ನೋಡಿದೆವು ಅಂತಂದ್ರೆ ಇಲ್ಲಿ ವಿದೇಶಿ ಬರಹಗಾರ ಆಗಿರ್ಬೋದು, ವಿದ್ವಾಂಸರಾಗಿರ್ಬೋದು ಅಥವಾ ಪ್ರವಾಸಿಗರಾಗಿರ್ಬೋದು, ಆ ಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥವ್ರು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವಾಗ ರಚನೆ ಮಾಡಿರ್ತಕ್ಕಂತಹ ಗ್ರಂಥಗಳು, ಸಾಹಿತ್ಯಗಳನ್ನ ನಾವು ವಿದೇಶಿ ಸಾಹಿತ್ಯನು ಕೂಡ ಅಥವಾ ಕೃತಿಗಳನ್ನ ರಚನೆ ಮಾಡಿದ್ರಂದ್ರೆ ಅದನ್ನ ನಾವು ವಿದೇಶಿ ಸಾಹಿತ್ಯನು ಕೂಡ ಅಂತ ಹೇಳಿ ನಾವು ಕರಿತಾ ಇರ್ತೀವಿ. ಇದ್ರೊಳಗಡೆ ಫಸ್ಟ್ ಒನ್ ಇದು ಅಂದ್ರೆ ಏನಂತ ಹೇಳಿ ಹೇಳ್ದ, ದೇಶೀಯ ಸಾಹಿತ್ಯ ಅಂದ್ರೆ ಭಾರತೀಯರಿಂದಲೇ ರಚನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆಗಳನ್ನ ಬರೀರಿ ಕೂಡ ಅಂತ ಕೊಡ್ಬೋದು. ಒಂದ್ ವೇಳೆ ಡಿಸ್ಕ್ರಿಪ್ಟಿವ್ ನಲ್ಲಿ ಹೇಳದಲ್ಲ, ಅಲ್ಲಿ HSTR gpstR ದಾಗ ಬರೀತಕ್ಕಂಥದ್ದು ಕೊಟ್ಟಿರ್ತಾರ ಅಂತ ಹೇಳ್ಬಿಟ್ಟು ಈ ಟೈಪ್ ನಲ್ಲಿ ಅಲ್ಲಿ ಏನದ ಕೊಡ್ಬೋದು, ಅಥವಾ TET ಅಂತ ಪ್ರಶ್ನೆಗಳು ಕೊಡ್ಬೋದು. ಇದು ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ಅಂತ ಹೇಳ್ಬಿಟ್ಟು. ಆವಾಗ ಇಲ್ಲಿ ಬರ್ತಕ್ಕಂಥವ್ರು ಯಾರು ಅಂದ್ರೆ ಭಾರತೀಯರಿಂದನೇ ರಚನೆ ಆಗಿರ್ತಕ್ಕಂಥದ್ದು. ಅದು ಯಾವ್ದ್ಯಾವ್ದು ಅಂತ ನೋಡಿದ್ರೆ ಅಂದ್ರೆ ನಾವು ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರ್ಬೋದು, ಇನ್ನೊಂದು ಕೌಟಿಲ್ಯಗ ವಿಷ್ಣುಗುಪ್ತ ಚಾಣಕ್ಯನು ಕೂಡ ಅಂತ ಹೇಳಿ ಕರೀತಾರ ನೋಡ್ರಿ. ಇಲ್ಲಿ ವಿಷ್ಣುಗುಪ್ತ ಬರ್ದಿರ್ತಕ್ಕಂಥದ್ದು ಅಲ್ಲಿ ಒಂದು ಅರ್ಥಶಾಸ್ತ್ರ ಆಗಿರ್ಬೋದು, ಅಥವಾ ವಿಶಾಖದತ್ತನ ಮುದ್ರಾ ರಾಕ್ಷಸ ಆಗಿರ್ಬೋದು, ಅಥವಾ ಇಲ್ಲಿ ಅಶ್ವಘೋಷನ ಬುದ್ಧ ಚರಿತೆ ಆಗಿರ್ಬೋದು. ಅದಾದ ನಂತರ ಇನ್ನೊಂದು ಬೌದ್ಧ ಸಾಹಿತ್ಯಗಳಾದ ತ್ರಿಪೀಠಕಗಳು, ಸುತ್ತ ಪೀಠಕ, ವಿನಯ ಪೀಠಕ, ಅಭಿಧಮ ಪೀಠಕನು ಕೂಡ ಅಂತೇಳಿ ಕರಿತಾ ಇರ್ತೀವಿ. ಅಲ್ಲಿ ಅದ್ರ ಬಗ್ಗೆನೂ ಕೂಡ ಇಲ್ಲಿ ಕೇಳಿದ್ರೆ ಕೇಳ್ಬೋದು ನೋಡ್ರಿ. ಇಲ್ಲಿ ಟೋಟಲ್ ಇನ್ನು ವಿಶಾಖದತ್ತನ ಮುದ್ರಾ ರಾಕ್ಷಸ ಒಂದಾಯ್ತು. ಇನ್ನೊಂದು ಕಲ್ಲಣ್ಣನ ಬರೆದಿರ್ತಕ್ಕಂತಹ ರಾಜತರಂಗಿಣಿ, ಇಲ್ಲಿ ಪುಸ್ತಕದಲ್ಲಿ ಕೊಟ್ಟಿದ್ರ ಮೇಲೆ ಅಷ್ಟೇ ಹೇಳಿದೆ, ಇನ್ನೂ ಬಹಳಷ್ಟು ಬರ್ತದ, ಬಟ್ ಆದ್ರೆ ಪುಸ್ತಕದಲ್ಲಿ ಕೇಳಿದ್ರ ಮೇಲ್ಗಡೆ ಇನ್ನೂ ಒಂದು ಇಲ್ಲಿ ತನಕನೂ ಕೂಡ ಏನೇನು ಕೇಳಿದ್ದೇನ ಪುಸ್ತಕದಲ್ಲಿ ಡೈರೆಕ್ಟ್ ಆಗಿ ಬಂದಿರತಕ್ಕಂಥ ಪ್ರಶ್ನೆಗಳು, ಹಾಗಾಗಿ ಅದಷ್ಟೇ ಹೇಳಿಗೆತ್ತಿದ್ದು. ಇನ್ನ ಕಲ್ಲಣ್ಣನ ರಾಜತರಂಗಿಣಿ ಆಗಿರ್ಬೋದು, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕೌಟಿಲ್ಯನ ಅರ್ಥಶಾಸ್ತ್ರ ಅಥವಾ ಬೌದ್ಧ ಸಾಹಿತ್ಯಗಳಾದ ತ್ರಿಪೀಠಕಗಳಾಗಿರ್ಬೋದು. ಇಲ್ಲಿ ಇನ್ನೊಂದು ನೋಡಿದೆವು ಅಂತಂದ್ರ ಇಲ್ಲಿ ರಾಷ್ಟ್ರಕೂಟರ ಆಳ್ವಿಕೆ ಟೈಮ್ನಲ್ಲಿ ಇರ್ತಕ್ಕಂಥ ಅಮೋಘ ವರ್ಷನ ಕಾಲದಲ್ಲಿ ಅವಾಗಲ್ಲಿ ಇರ್ತಕ್ಕಂಥ ಕವಿಯಾಗಿರ್ತಕ್ಕಂಥ ಶ್ರೀ ವಿಜಯನ ಕವಿರಾಜ ಮಾರ್ಗ, ಇದನ್ನು ಇದ್ರ ಬಗ್ಗೆನೂ ಕೂಡ ಅಲ್ಲಿ ಕೇಳಿದ್ರೆ ಕೇಳ್ಬೋದು. ಇವಿಷ್ಟಕ್ಕಿಷ್ಟು ಏನ್ ನಾವು ಹೇಳ್ತೀವಿ ಅಂತಂದ್ರೆ ಅದು ರೀ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳು. ಈ ಟೈಪ್ನಲ್ಲಿ ಪ್ರಶ್ನೆ ಬರ್ಬೋದು, ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳನ್ನು ಬರೆಯಿರಿ ಅಂತ ಹೇಳ್ಬಿಟ್ಟು ಪ್ರಶ್ನೆಗಳನ್ನ ಬರ್ಬೋದು. ಅವಾಗ ಬಂತಂದ್ರ ಅದಿಷ್ಟು ಬರಿಬೇಕಾಗಿದ್ದು. ನೆಕ್ಸ್ಟ್ ಬಂದ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆಗಳು. ಇಲ್ಲಿ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆ ನೋಡಿದೆವು ಅಂತಂದ್ರ ಆವಾಗ್ರಿ ಬರ್ತಕ್ಕಂಥದ್ದು ನೋಡಿದೆವು ಅಂತಂದ್ರ ಭಾರತೀಯರೆಲ್ಲ ಬೇರೆಯವ್ರು ಅಂತ ಹೇಳ್ಬಿಟ್ಟು ಆವಾಗ ಬೇರೆ ಬೇರೆದವ್ರು ಬಂದಿರ್ತಕ್ಕಂಥವ್ರು ನಾವು ಹೇಳಿದ್ವಿ ವಿದೇಶಿ ಬರಹಗಾರರಾಗಿರ್ಬೋದು ಅಥವಾ ಆ ಸ್ಥಾನಕ್ಕೆ ಭೇಟಿ ಕೊಟ್ಟವರಾಗಿರ್ಬೋದು. ಅವ್ರು ಏನದ ಅಂತಂದ್ರೆ ರಚನೆ ಮಾಡಿರ್ತಕ್ಕಂಥ ಗ್ರಂಥಗಳು, ಕೃತಿಗಳು ಅಥವಾ ವಿದ್ವಾಂಸರು ಈ ರೀತಿಯಿಂದ ರಚನೆ ಮಾಡಿರ್ತಕ್ಕಂಥ ವಿದೇಶಿ ಸಾಹಿತ್ಯವನ್ನು ಕೂಡ ಅಂತ ಹೇಳಿ ಹೇಳಿದ್ವಿ. ಅದು ಯಾರ್ಯಾರು ಅಂತ ನೋಡಿದೆವು ಅಂತಂದ್ರ ಇಲ್ಲಿ ಆಸ್ಥಾನಕ್ಕೆ ಭೇಟಿ ಕೊಟ್ಟವ್ರು ನೋಡಿದೆವು ಅಂತಂದ್ರೆ ಹುಯನ್ ಸಾಂಗ್ ಆಗಿರ್ಬೋದು ಅಥವಾ ಪಾಹಿಯಾನ ಆಗಿರ್ಬೋದು, ಅಥವಾ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥವ್ರು ಫರ್ನಿಯೋ ನ್ಯೂನಿಸ್, ಆಮೇಲೆ ನಿಕೋಲೋ ಕೌಂಟಿ, ಬಾರ್ಬೋಸ. ನೋಡ್ರಿ ಒಬ್ರಿಬ್ರಲ್ಲ ಬಹಳಷ್ಟು ಜನನು ಕೂಡ ರೀ ಭೇಟಿ ಕೊಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ಮೇನ್ ಇಂಪಾರ್ಟೆಂಟ್ ಇನ್ನೊಂದು ನೋಡಿದೆ ಅಂತಂದ್ರ ಮೆಗಸ್ತನೀಸ್ ರೀ ಇಂಡಿಕಾ ಅಂತಕ್ಕಂಥ ಕೃತಿಯನ್ನ ಬರೀತಾನ, ಅವ್ರನ್ನು ಕೂಡ ರೀ ಇಲ್ಲಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನಲ್ಲ ಮೆಗಸ್ತನೀಸ್ ರೀ, ಅವಂದ ಏನದ ಅಂತಂದ್ರೆ ಇಂಡಿಕಾ ಕೃತಿ, ಅದನ್ನು ಕೂಡ ರೀ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆ, ಬೆಸ್ಟ್ ಎಕ್ಸಾಂಪಲ್. ಅದಾದ ನಂತರ ಇನ್ನ ಇಲ್ಲೇ ನೋಡ್ರಿ ಒಂದು ಟ್ರಿಕ್ಸ್ ಅದ, ಅದನ್ನು ಕೂಡ ಏನಂತ ಹೇಳ್ಬಿಟ್ಟು ಇಲ್ಲಿ ವಿದೇಶಿ ಸಾಹಿತ್ಯದೊಳಗಡೆ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು ಏನಂದ್ರ ಒಂದು ಹುಯನ್ಸ್ತಾಂಗ, ಇನ್ನೊಂದು ಪಾಹಿ ಅನ್ನೋದು ಬಹಳಷ್ಟು ಕನ್ಫ್ಯೂಸ್ ಮಾಡ್ತಾ ಇರ್ತದೆ. ಯಾರ್ದು ಸಿಯುಕಿನೋ ಯಾರ್ದು ಗೋಕೋಕಿನೋ ಅಂತ ಹೇಳ್ಬಿಟ್ಟು. ಅವಾಗ ನೋಡಿದೆ ಅಂದ್ರೆ ಆ ಟ್ರಿಕ್ಸ್ ಏನಂತ ನೋಡ್ರಿ ಇಲ್ಲೇ ರೀ, ಇದನ್ನ ಯೂಸ್ ಮಾಡ್ರಿ, ಒಟ್ಟ ಕನ್ಫ್ಯೂಸ್ ಆಗಂಗಿಲ್ಲ. ಇಲ್ಲಿ ಹುಯನ್ಸ್ತಾಂಗನ ಕೃತಿ ನೋಡಿದೆವು ಅಂತಂದ್ರ ಅದು ಯಾವ್ದಂತಂದ್ರ ಸಿಯುಕಿ. ಇಲ್ಲಿ ಯಾವ ಟೈಪ್ ನಲ್ಲಿ ಅಂತಂದ್ರ ಹುಯನ್ ಅನ್ನೋ ಮುಂದೆ ಏ ಬರ್ತದ, ಸಿಯುಕಿ ಅನ್ನೋ ನಡಬರ್ಕ ಏ ಅದ ರೀ. ಇಲ್ಲಿನೂ ನಡಬರ್ಕ ಏನೇ ಅದ, ಇಲ್ಲಿನೂ ಕೂಡ ಏನೇ ಇದ್ದಿದ್ದ. ಇಲ್ಲಿ ಯು ಕೊಟ್ಟಾರಲ್ರಿ ಅನ್ಕೊಂಡಿದ್ರಿ ಮತ್ತ, ಬಟ್ ನಾವು ನೆನ್ಪಿಟ್ಕೊಡ್ ಸಲುವಾಗ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿದ್ದು. ಇದನ್ನು ಕೂಡ ಏದಾಗೆ ಬಂದಿದ್ದ, ಇದನ್ನು ಕೂಡ ಏದಾಗೆ ಬಂದಿದ್ದ. ಹಾಗಾಗಿ ಇಲ್ಲಿ ಹುಯನ್ ಸ್ತಾಂಗ್ ಅಂತಕ್ಕಂಥದ್ದು ಅವ ಏನ್ ಮಾಡ್ತಾನಂದ್ರ ಸಿಯುಕಿ ಅಂತಕ್ಕಂಥ ಕೃತಿಯನ್ನ ಬರೀತಾನ. ಹಾಗಾಗಿ ಇಲ್ಲಿ ಯ ಯ ಇಲ್ಲಿನೂ ಕೂಡ ಎರಡು ಕಡೆನೂ ಕೂಡ ಬಂದಿದ್ದ. ಇನ್ ಮುಂದೆ ಕನ್ಫ್ಯೂಸ್ ಆಗಂಗಿಲ್ಲ. ಆ ರೀತಿ ಅಂದ್ರೆ ನೀವು ನೆನ್ಪಿಟ್ಕೋಬಹುದು. ಇದು ಸಿಯುಕಿ ಬರ್ದಿರ್ತಕ್ಕಂಥ ಯಾರಂತ ನಾವು ನೋಡಿದೆ ಅಂತಂದ್ರೆ ಅದು ಹುಯನ್ ಸ್ತಾಂಗ್ ಅಂತ ಕೂಡ ಹೇಳ್ಬೋದು. ಇದಾದ ನಂತರ ಇನ್ನು ನೆಕ್ಸ್ಟ್ ಒನ್ ಇರ್ತಕ್ಕಂಥದ್ದು ಪಾಹಿ ಅನ್ನೋದು ಹೇಳಿದ್ವಲ್ಲ, ಅದನ್ನು ಕೂಡ ಇದೇ ಒಂದು ಟ್ರಿಕ್ಸ್ ಯೂಸ್ ಮಾಡ್ರಿ, ಒಟ್ಟ ಕನ್ಫ್ಯೂಸ್ ಆಗಂಗಿಲ್ಲ. ಪಾಹಿ ಅನ್ನೋದು ಕೃತಿ ನೋಡಿದೇವೆ ಅಂತಂದ್ರ ಗೋಕೋಕಿ ಅಂತಕ್ಕಂಥದ್ದು ಇದು ರೀ. ಗೋಕೋಕಿ ಅನ್ನೋ ಮುಂದ ಸ್ವಲ್ಪ ಇಲ್ಲ ಅಕ್ಷರಗಳು ಕೂಡಂಗಿಲ್ಲ, ಬಟ್ ನಾವ್ ಏನ್ ಹೇಳ್ತೀವಿ ದೀರ್ಘ ಉಚ್ಚಾರ ಮಾಡ್ಬೇಕಾಗ್ತದ ಅಂತ ಹೇಳ್ಬಿಟ್ಟು ಆ ಟೈಪ್ ನಲ್ಲಿ ಇಲ್ಲಿ ದೀರ್ಘ ಉಚ್ಚಾರಣೆ ಮಾಡುವಾಗ ಬರ್ತಕ್ಕಂಥದ್ದು ಇಲ್ಲಿ ಫಾ ಅಂತಕ್ಕಂಥದ್ದು, ಪ ಇಲ್ಲ ಇಲ್ಲಿ ಫ ಕೊಟ್ಟಿದ್ದ, ಹಾಗಾಗಿ ಇಲ್ಲಿ ಫಾ ಹೆಸರಿನಲ್ಲಿ ಫಾ ಅದ, ಹಾಗಾಗಿ ಇದು ಫಾಹಿಯಾನ ಅನ್ನೋ ಮುಂದ್ರಿ ಇಲ್ಲಿ ಗೋಕೋಕಿ ಅನ್ನೋ ಮುಂದೆ ಎರಡಕ್ಕೆರಡು ನೋಡ್ರಿ ದೀರ್ಘ ಉಚ್ಚಾರಣೆ ಆಗ್ತಕ್ಕಂಥದ್ದು. ಸ್ವಲ್ಪ ಇನ್ನೊಂದು ಅಕ್ಷರಗಳು ಬರೆಯೋ ಮುಂದ್ರೂ ಕೂಡ ನೋಡ್ರಿ ಸೇಮ್ ಬರ್ತದೆ, ಇಲ್ಲಿನೂ ಕೂಡ ಇಲ್ಲಿ ತನಕ ಅರ್ಧಕ್ಕರ್ಧ ಸೇಮ್ ಬಂದಿದ್ದ. ಹಾಗಾಗಿ ಇದನ್ನ ಈ ಟೈಪ್ ನಲ್ಲಿ ಟ್ರಿಕ್ಸ್ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಇದಕ್ಕಿಂತ ಸರಿಯಾಗಿ ಏನಾದ್ರು ಟ್ರಿಕ್ಸ್ ನೀವು ಮಾಡ್ತಿದ್ರ ಅಂದ್ರೆ ಕಮೆಂಟ್ ನಲ್ಲಿ ತಿಳಿಸ್ರಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ತದೆ. ಅದಾದ ನಂತರ ಇದು ಫಾಹಿಯಾನ ನೋಡಿದೆ ಅಂದ್ರೆ ಗೋಕೋಕಿ ಅಂತಕ್ಕಂಥದ್ದು ಇಲ್ರಿ, ಈ ಟೈಪ್ ನಲ್ಲಿ ನಾವು ನೆನ್ಪಿಟ್ಕೊಳ್ಬಹುದು. ಇದನ್ನು ಕೂಡ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಇದಾದ ನಂತರ ನೆಕ್ಸ್ಟ್ ಒನ್ ನೋಡಿದೆವು ಅಂತಂದ್ರ ಇವಾಗಂತೂ ಸಾಹಿತ್ಯಕ್ಕೆ ಆಧಾರಕ್ಕೆ ಸಂಬಂಧಪಟ್ಟಂಗೆ ನೋಡಿದೆವು ಅಂತಂದ್ರೆ ವಿದೇಶಿ ಸಾಹಿತ್ಯ ಮತ್ತೆ likhita sahitya ದ ಒಳಗಡೆ ವಿದೇಶಿ ಸಾಹಿತ್ಯ ಮತ್ತೆ ದೇಶೀಯ ಸಾಹಿತ್ಯ ಎರಡನ್ನೂ ಕೂಡ ಆಯ್ತು. ನೀವು ಅನ್ಬೋದು ಮೌಖಿಕ ಸಾಹಿತ್ಯದ ಬಗ್ಗೆ ಹೇಳಿಲ್ಲ ಅಂತ ಹೇಳ್ಬಿಟ್ಟು, ಈ ಪುರಾತತ್ವ ಆಧಾರಗಳಾದ ನಂತರ ರೀ ಆ ಕಡೆ ಹೇಳ್ತೀನಂತ. ಇಲ್ಲಿ purathatva aadharalu ಇತಿಹಾಸದಲ್ಲಿ ಆಧಾರಗಳ ಒಳಗಡೆ ನೋಡಿದೆ ಅಂದ್ರೆ ಫಸ್ಟ್ ಒನ್ ನಾನು ಹೇಳಿದ್ದಲ್ಲ ಅಲ್ರಿ, sahitya adhara purathatva aadharalu ಅಂತ ಹೇಳ್ಬಿಟ್ಟು ಆ ಟೈಪ್ ನಲ್ಲಿ ಇಲ್ಲಿ ಸೆಕೆಂಡ್ ಒನ್ ನೋಡ್ರಿ, ಇದ್ರೊಳಗಡೆ ರೀ smarakagalu, nannyagalu, shasanagalu ಮತ್ತೆ ಇತರ ಅವಶೇಷಗಳು. ಪುರಾತತ್ವ ಆಧಾರಗಳಲ್ಲಿ ಈ ಏನದ ನಾಲ್ಕು ವಿಭಾಗಗಳನ್ನ ನಾವು ನೋಡ್ತೀವಿ. ಆಕ್ಚುಲಿ ನಿಮಗೆ ಮೇನ್ ಬರ್ತಕ್ಕಂಥದ್ದು ಈ ಮೂರರ ಮೇಲ್ಗಡೆ ಪ್ರಶ್ನೆಗಳನ್ನ ಕೇಳ್ಬೋದು. ಇಲ್ಲಿ smarakagalu, nannyagalu, shasanagalu. ಇಲ್ಲಿ ಡಿಸ್ಕ್ರಿಪ್ಟಿವ್ ಈ ಟೈಪ್ ಈಗ ಯಾವ ಟೈಪ್ ನಲ್ಲಿ ಪ್ರಶ್ನೆಗಳನ್ನ ಬರ್ತದ ಅಂತ ನಾವು ನೋಡಿದೆವು ಅಂತಂದ್ರ shasanagalu, smarakagalu, nannyagalu ಇತಿಹಾಸ ರಚನೆಗೆ ಹೇಗೆ ಉಪಯುಕ್ತ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬರ್ತಂದ್ರ ಅವಾಗ ಬರೀಬೇಕೇನ ಆ ಟೈಪ್ ನಲ್ಲಿ ಇತಿಹಾಸ ರಚನೆ ಮಾಡುವಾಗ ಇದರದ್ದು ಪಾತ್ರ ಯಾವ ಟೈಪ್ ನಲ್ಲಿ ಇರ್ತದ ಅಂತ ಹೇಳ್ಬಿಟ್ಟು ಈ ಟೈಪ್ ನಲ್ಲೂ ಕೂಡ ಪ್ರಶ್ನೆಯನ್ನ ಬರ್ಬೋದು ಡಿಸ್ಕ್ರಿಪ್ಟಿವ್. ಆವಾಗ ಇಲ್ಲಿ ಫಸ್ಟ್ ಒನ್ ನೋಡ್ರಿ, ನಾವು ನೋಡಿದೆವು ಅಂತಂದ್ರ ಇಲ್ಲಿ ಇರ್ತಕ್ಕಂಥದ್ದು shasanagalu. ಆವಾಗ shasanagalu ಬಂದ್ವಿ ಅಂತಂದ್ರ ಟೋಟಲ್ ಏನೇರಿ ಒಂದು ಜೀವಂತ ಮಾಹಿತಿಯನ್ನು ಒದಗಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಕ್ಕಂಥ ನೋಡಿದೆ ಅಂದ್ರೆ ಅದು shasanagalu. ಯಾಕಂತ ಹೇಳಿದ್ವಿ ಅಂತಂದ್ರ ಡೈರೆಕ್ಟ್ ಆಗಿ ಬರೆದಿರ್ತಕ್ಕಂಥದ್ದು ಅಕ್ಷರಗಳ ಬಗ್ಗೆ ಜ್ಞಾನ ಆಗಿರ್ಬೋದು, ಅವ್ರ ಧರ್ಮದ ಬಗ್ಗೆ ಆಗಿರ್ಬೋದು, ಆಮೇಲೆ ಅವ್ರ ಸಂಸ್ಕೃತಿ ಬಗ್ಗೆ ಆಗಿರ್ಬೋದು, ಅವರ ಆಡಳಿತದ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಆಮೇಲೆ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಆಗಿರ್ತಕ್ಕಂಥದ್ದು ಇಲ್ಲ ನಾವು ನೋಡ್ಬೋದು. ಶಾಸನಗಳನ್ನ ಒಂದು ಜೀವಂತ ಮಾಹಿತಿನ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾವ ಅಂತ ಹೇಳಿ ಹೇಳಿದ್ವಿ. ಬಟ್ ಭಾರತದಲ್ಲೇ ನೋಡಿದ್ವಿ ಅಂತಂದ್ರ ಅತಿ ಹೆಚ್ಚು ಶಾಸನಗಳನ್ನು ಹೊರಡಿಸಿರುವಂತಹದ್ದು ಯಾರಂತ ನೋಡಿದ್ವಿ ಅಂತಂದ್ರ ಅದು ರೀ ಮೌರ್ಯ ಸಾಮ್ರಾಜ್ಯದ ಇಲ್ಲಿ ಅಶೋಕ ಚಕ್ರವರ್ತಿ. ಯಾವ ಟೈಪ್ ನಲ್ಲಿ ಹೊರಡಿಸಿದ್ದ ಅಂತ ನೋಡಿದೆವು ಅಂತಂದ್ರ ಇಲ್ಲಿ ಕಲ್ಲಿನ ಹಾಸಿಗೆ ಮೇಲ್ಗಡೆ ರೀ, ಅದ್ರ ಮೇಲ್ಗಡೆನೂ ಕೂಡ ಕೆತ್ತನೆಯನ್ನ ಅಲ್ಲಿಂದ ಶಾಸನವನ್ನು ಬರ್ಸಿದ್ದನ್ನ ನಾವು ನೋಡ್ತೀವಿ. ಅದಾದ ನಂತರ ಇಲ್ಲಿ ಇನ್ನೊಂದ್ ಏನಂದ್ರ ಕಲ್ಲಿನ ಕಂಬಗಳ ಮೇಲ್ಗಡೆ ರೀ, ಕಲ್ಲಿನ ಕಂಬಗಳ ಮೇಲ್ಗಡೆನೂ ಕೂಡ ರೀ ಅಲ್ಲಿ ಏನ್ ಮಾಡಿದನಂದ್ರ ಅಶೋಕನ ಶಾಸನಗಳನ್ನ ಬರ್ಸಿದ್ನು. ಬಂಡೆಗಲ್ಲ ಮೇಲ್ಗಡೆನೂ ಕೂಡ ಶಾಸನಗಳನ್ನ ಬರ್ಸಿದ್ನು. ಅದಾದ ನಂತರ ರೀ ಇನ್ನು ಉಬ್ಬು ಶಿಲ್ಪಗಳನ್ನು ಕೂಡ ರಚನೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇಲ್ಲಿ ಕಲ್ಲಿನ ಹಾಸಿಗೆ ಮೇಲ್ಗಡೆ ಆಗಿರ್ಬೋದು, ಅದಾದ ನಂತರ ಕಲ್ಲಿನ ಕಂಬಗಳ ಮೇಲ್ಗಡೆ ಆಗಿರ್ಬೋದು. ಈ ಟೈಪ್ ನಲ್ಲಿ ಏನಂದ್ರೆ ಅಶೋಕ ಚಕ್ರವರ್ತಿ ಹೊರಡಿಸಿರ್ತಕ್ಕಂಥ ಶಾಸನಗಳು ನಮಗೆ ಸಿಕ್ಕಿದ್ದನ್ನ ನಾವು ನೋಡ್ತೀವಿ. ಇದಾದ ನಂತರ ಇನ್ ನೆಕ್ಸ್ಟ್ ಒನ್ ರೀ, ಅಶೋಕನ ಶಾಸನಗಳ ಪ್ರಕಾರವಾಗಿ ಭಾರತದಲ್ಲಿ ಸಿಕ್ಕಿರ್ತಕ್ಕಂಥ ಹಲವಾರು ಶಾಸನಗಳದಾವ. ಒಂದು ರಾಯಚೂರಿನ ಮಸ್ಕಿ ಶಾಸನ ನೋಡಿದೇವು ಅಂತಂದ್ರ ಅದು ಯಾವ ಟೈಪ್ ನಲ್ಲಿ ಅಂತಂದ್ರೆ ಬಹಳಷ್ಟು ಸಿಕ್ಕಿತ್ತು ಮೊದಲ ದೇವನಾಂಪ್ರಿಯ ಅಂತ ಹೇಳ್ಬಿಟ್ಟು, ಆದ್ರೆ ಹೆಸರು ಯಾರದ ಅಂತ ಹೇಳಿ ಗೊತ್ತಾಗಿದ್ದಿಲ್ಲ. ಬಟ್ ಅಶೋಕಂದೆ ಅಂತ ಹೇಳ್ಬಿಟ್ಟು ಮಸ್ಕಿ ಶಾಸನ ನಮಗಿಂದ ತಿಳಿಸ್ಕೊಡ್ತು. ಹಾಗಾಗಿ ಅಲ್ಲಿ ನೋಡ್ಬೋದು ರಾಯಚೂರಿನಲ್ಲಿ ಇರ್ತಕ್ಕಂಥ ಮಸ್ಕಿ ಶಾಸನ ಏನ್ ಮಾಡ್ತಂತಂದ್ರ ಅವಾಗ್ರಿ ಅವನ್ ಅಶೋಕನ ಹೆಸರನ್ನ ಏನ್ ಮಾಡ್ತಂದ್ರ ತಿಳಿಸ್ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಮಾಡ್ತ. ದೇವನಾಂಪ್ರಿಯ ಅಂತಂದ್ರ ಅದೇನದ ಅಂತಂದ್ರ ಅಶೋಕಿಗೆ ಕರಿತೀವಿ ಅಂತ ಹೇಳ್ಬಿಟ್ಟು ರಾಯಚೂರಿನಲ್ಲಿ ಇರ್ತಕ್ಕಂಥದ್ದು ಮಸ್ಕಿ ಶಾಸನ ಏನದ ಅದು ತಿಳಿಸ್ಕೊಡ್ತು. ಇನ್ ನೋಡಿದೆ ಅಂತಂದ್ರ ನೆಕ್ಸ್ಟ್ ಒನ್ ರೀ, ಇಲ್ಲಿ ಬ್ರಹ್ಮಗಿರಿಯಲ್ಲಿ ದೊರೆತಿರ್ತಕ್ಕಂಥದ್ದು ಅದನ್ನು ಕೂಡ ಏನದ ಅಂತಂದ್ರೆ ನಾವ್ ಹೇಳ್ದಲ್ಲ ಕಲ್ಲಿನ ಹಾಸಿಗೆ ಮೇಲ್ಗಡೆ ಬರೆಸಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಅದು ಬ್ರಹ್ಮಗಿರಿಯಲ್ಲಿ ದೊರೆತಿರ್ತಕ್ಕಂಥ ಶಾಸನ. ಇದು ಇನ್ನೊಂದ್ರೆ ಅಶೋಕನ ಹೊರಡಿಸಿರ್ತಕ್ಕಂಥ ಶಾಸನಗಳನ್ನು ನಾವು ನೋಡಿದೆವು ಅಂತಂದ್ರ ಪ್ರಾಕೃತ ಭಾಷೆಯಲ್ಲಿ ಬ್ರಾಹ್ಮಿ ಲಿಪಿಯಲ್ಲಿ ರಚನೆ ಆಗಿರ್ತಕ್ಕಂಥದನ್ನ ನಾವು ನೋಡ್ತೀವಿ. ಹಲವಾರು ಶಾಸನಗಳನ್ನು ಹೊರಡಿಸಿದ್ದನ್ನ ಅದ್ರೊಳಗಡೆ ರೀ ಪ್ರಾಕೃತ ಭಾಷೆ ಮತ್ತೆ ಬ್ರಾಹ್ಮಿ ಲಿಪಿಯಲ್ಲಿ ಏನದ ಅಂತಂದ್ರೆ ರಚನೆ ಆಗಿರ್ತಕ್ಕಂಥದ್ದೇ ಹೆಚ್ಚಿಗದಾವ. ಇನ್ನ ಬೇರೆ ಬೇರೆ ಶಾಸನಗಳನ್ನು ಕೂಡ ದೊರೆತಿವೆ ಅದಾವ, ಬೇರೆ ಬೇರೆ ಭಾಷೆಗಳನ್ನು ಕೂಡ ದೊರೆತಿವೆ ಅದಾವ್ರಿ. ಇಲ್ಲಿ ಅಶೋಕನ ಹೊರಡಿಸಿರ್ತಕ್ಕಂಥ ಶಾಸನಗಳನ್ನು ನೋಡಿದೆ ಅಂತಂದ್ರೆ ಅದು ಒಂದು ಪ್ರಾಕೃತ ಭಾಷೆ ಮತ್ತೆ ಬ್ರಾಹ್ಮಿ ಲಿಪಿ, ಅವೆರಡಕ್ಕೆರಡು ಏನದಂತಾರೆ ಹಲವಾರಿಂದ ಶಾಸನಗಳು ಸಿಕ್ಕಿರ್ತಕ್ಕಂಥದನ್ನ ನಾವು ನೋಡ್ತೀವಿ. ಇನ್ನು ಶಾಸನದ ಮೇಲ್ಗಡೆನೆ ರೀ ಮೊನ್ನೆ ಏನದ TET ಬಂದಿರತಕ್ಕಂತಹ ಪ್ರಶ್ನೆ ಇಲ್ಲಿ ನೋಡಿದೆವು ಅಂತಂದ್ರ ಕದಂಬರ ಆಳ್ವಿಕೆ ಟೈಮ್ ನಲ್ಲಿ ಕಾಕುತ್ಸವರ್ಮನ ಕಾಲದಲ್ಲಿ ಹೊರಡಿಸಿರ್ತಕ್ಕಂಥ ಶಾಸನ ನೋಡಿದೆ ಅಂದ್ರೆ ಅದು halmidi shasana, ಕನ್ನಡದಲ್ಲಿ ದೊರೆತಿರ್ತಕ್ಕಂಥ ಮೊದಲ ಶಾಸನ. ಇಲ್ಲಿ ಇದು ಇಂಪಾರ್ಟೆಂಟ್ ಕೂಡ ಅಂತೇಳಿ ಹೇಳ್ಬೋದು. ಯಾಕಂದ್ರ ಇದ್ರ ಮೇಲ್ಗಡೆನೆ ಪ್ರಶ್ನೆಯನ್ನ ಬಂದಿತ್ತು, ಡೈರೆಕ್ಟ್ ಆಗಿ ಬಂದಿರತಕ್ಕಂಥದ್ದು, ಮುಂದೆನೂ ಕೂಡ ಕೇಳ್ಬೋದು. ಇಲ್ಲಿ ಕದಂಬರ ಕಾಲದಲ್ಲಿ ಏನದ ಅಂತಂದ್ರೆ ಹೊರಡಿಸಿರ್ತಕ್ಕಂಥ ಶಾಸನ ಆಳ್ವಿಕೆ ಎಲ್ಲಿಂದ ಅಂತ ನೋಡಿದೆ ಅಂತಂದ್ರ ಟೋಟಲ್ ಅವರ ಸಾಮ್ರಾಜ್ಯ ಇರ್ತಕ್ಕಂಥದ್ದು ಬನವಾಸಿ ಅವರ ರಾಜಧಾನಿ ಇರ್ತಕ್ಕಂಥದ್ದು, ಸದ್ಯಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಏನದ ಅಂದ್ರೆ ಕದಂಬರ ಆಳ್ವಿಕೆ ಟೋಟಲ್ ಇದು ಮ್ಯಾಪ ಕೆಳಗಡೆ ಇರ್ತಕ್ಕಂಥದ್ದು ಗಂಗರದ ಬಗ್ಗೆ ಇದ್ದಿದ್ದ ಇಲ್ಲೇ ಕೊಟ್ಟಿದ್ದೆ ನೋಡ್ರಿ, ಕದಂಬರ ರಾಜ್ಯ ಗಂಗರ ರಾಜ್ಯ ಅಂತ ಹೇಳ್ಬಿಟ್ಟು ಇಲ್ಲಿ ಇಷ್ಟಕ್ಕಿಷ್ಟು ರೀ. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬನವಾಸಿ ಅಂತಕ್ಕಂಥದ್ದು ಏನದ ಕಂಡು ಬರ್ತಕ್ಕಂಥದ್ದು ನೆನ್ಪಿಟ್ಕೋದ್ ಬರ್ರಿ, ಯಾವ್ದು ಎಲ್ಲಿ ಕಂಡು ಬರ್ತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕು.
ಪಾಟಲಿಪುತ್ರ ಅಂತೇಳಿ ಹೇಳ್ದ. ಅವಾಗ ಮೊದಲು ಏನಿತ್ತಂದ್ರ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ ಅಂತ ಏನ್ ಕರಿತಾ ಇರ್ತೀವಲ್ಲ, ಅದೇನದ ಅಂತಂದ್ರ ಸದ್ಯಕ್ಕೆ ಪಾಟ್ನಾನು ಕೂಡ ಅಂತೇಳಿ ಕರಿತಾ ಇರ್ತೀವಿ. ಸ್ವಲ್ಪ ಪ್ಲೇಸಸ್ಗಳ ಬಗ್ಗೆ ಏನದ ಅಂತಂದ್ರ ಅದು ಗೊತ್ತಿತ್ತಂದ್ರ ನಮಗೆ ಸಾಮ್ರಾಜ್ಯದ ಬಗ್ಗೆ ಏನದ ತಿಳ್ಕೊಳ್ಳಿಕ್ ಮತ್ತಿಷ್ಟು ಸಹಾಯ ಆಗ್ತಾ ಇರ್ತದೆ. ಹಾಗಾಗಿ ಏನದ ಅಂದ್ರ ಇದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ಅಂತಕ್ಕಂಥದ್ದು ಏನದ ಸ್ಥಳ ರೀ, ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲ್ಲಿ ಕಾಕತೀಯವರ್ಮನ ಕಾಲದಲ್ಲಿ ಅಲ್ಲಿ ಏನದಂತಂದ್ರೆ ಹೊರಡಿಸಿರ್ತಕ್ಕಂಥ ಶಾಸನ, ಅದನ್ನು ಕೂಡ ರೀ halmidi shasana. ಇನ್ನು halmidi shasana ಈಗ ಸದ್ಯಕ್ಕೆ ಎಲ್ಲದ ನೋಡಿದ್ರ ಅಂತಂದ್ರ ಅದು ರೀ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಮೇನ್ ಏನ್ ಕೆತ್ತನೆ ಮಾಡಿರ್ತಕ್ಕಂಥದ್ದು ಕಾಕತೀಯವರ್ಮನ ಕಾಲದಲ್ಲಿ ಏನ್ ರಚನೆ ಆಗಿತ್ತು ಬೆಂಗಳೂರಿನಲ್ಲಿ ಸದ್ಯಕ್ಕೆ ಏನದ ಅಂತಂದ್ರೆ ಕರ್ನಾಟಕದ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ ಅಲ್ಲಿ ಏನಂತಂದ್ರೆ ಇದನ್ನ ಸಂರಕ್ಷಣೆ ಮಾಡಿ ಇಟ್ಟಿರ್ತಕ್ಕಂಥದ್ದು. ಇನ್ನ nannyagalu ಇನ್ನ ಒಂದ್ರಿ purathatva aadharagalu ಅಂದ್ರೆ ಏನಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳಿದ್ದಿಲ್ಲ, ಇವಾಗ ಹೇಳ್ತೀನಿ ನೋಡ್ರಿ. ಉತ್ಖನದಲ್ಲಿ ದೊರೆತಿರ್ತಕ್ಕಂಥ ಅವಶೇಷಗಳನ್ನ ನಾಣ್ಯಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಅಥವಾ ಬಳಸಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಇವೆಲ್ಲನೂ ಕೂಡ ಏನು ಉತ್ಖನನ ಮಾಡುವಾಗ ಅಂದ್ರ ಸಂಶೋಧನೆ ಮಾಡುವಾಗ ಅವಾಗ ನೆಲವನ್ನು ಅಗದ್ಬಿಟ್ಟು ಅಲ್ಲಿ ನೋಡುವಾಗ ಏನದ ಅಂತಂದ್ರೆ ಸಿಕ್ಕಿರ್ತಕ್ಕಂಥದ್ದು ಏನೇನು ವಸ್ತುಗಳು ಅವೆಲ್ಲವನ್ನು ಕೂಡ ರೀ ನಾವು ಪುರಾತತ್ವ ಆಧಾರಗಳಂತೇಳಿ ಕರಿತಾ ಇರ್ತೀವಿ. ಅದು ಬಿಟ್ಟು smarakagalu ಕೂಡ ನಾವು ಕರಿಬೋದು. smarakagalu, ದೇವಾಲಯಗಳು, ಕೋಟೆಗಳು, ಅರಮನೆಗಳು, ಏನೇನದ ಎಲ್ಲನೂ ಕೂಡ ರೀ ಪುರಾತತ್ವ ಆಧಾರಗಳಲ್ಲೇ ಬರ್ತಕ್ಕಂಥದ್ದು. ಈಗೇನ್ ಹೇಳ್ಕೊತ ಹೊಂಟಿವಲ್ಲ ಇವೇ ಪುರಾತತ್ವ ಆಧಾರಗಳು. ಇದು ಆದ ನಂತರ ಇಲ್ಲಿ ಇರ್ತಕ್ಕಂಥದ್ದು nannyagalu. ನಾಣ್ಯಗಳ ಬಗ್ಗೆನೂ ಕೂಡ ರೀ ಇಲ್ಲಿ ಪ್ರಶ್ನೆ ಯಾವ ಟೈಪ್ ನಲ್ಲಿ ಡಿಸ್ಕ್ರಿಪ್ಟಿವ್ ಬರ್ಬೋದು ಅಂತ ನೋಡಿದ್ವಿ ಅಂತಂದ್ರ ನಾಣ್ಯಗಳ ಅಧ್ಯಯನ ಎಂದರೇನು ಅಂತ ಹೇಳ್ಬಿಟ್ಟು ಪ್ರಶ್ನೆ ಏನಾದ್ರು ಬಂತು ಅಂತಂದ್ರ ಆವಾಗ ಅಲ್ಲಿ ಬರೀತಕ್ಕಂಥದ್ದು ನಾಣ್ಯಗಳ ಸ್ವರೂಪ ನೋಡ್ರಿ, ನಾಣ್ಯಗಳ ಸ್ವರೂಪ, ನಾಣ್ಯಗಳ ವಿಕಾಸ, ನಾಣ್ಯಗಳ ಬೆಳವಣಿಗೆ, ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆ ಅದು ತಿಳಿಸಿಕೊಡ್ತಕ್ಕಂಥದ್ದು ಅಥವಾ ಅಧ್ಯಯನ ಮಾಡ್ತಕ್ಕಂಥದ್ದನ್ನ ನಾವು ನಾಣ್ಯಗಳ ಅಧ್ಯಯನ ಅಂತನೂ ಕೂಡ ಕರಿತಾ ಇರ್ತೀವಿ. ಈ ಟೈಪ್ನಲ್ಲಿ ಬರಿಬೋದು. ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆಯನ್ನು ತಿಳಿಸುವಂಥದ್ದೇ ಏನದ ಅಂತಂದ್ರೆ ನಾಣ್ಯಗಳ ಅಧ್ಯಯನ ಕೂಡ ಅಂತೇಳಿ ಬರೀರಿ. ಆ ಟೈಪ್ನಲ್ಲಿ ಬರೆದ್ರೂ ಕೂಡ ನಡೀತದ್ರಿ. ಇಲ್ಲಿ ನಾಣ್ಯಗಳಿಂದ ಯಾವ ಟೈಪ್ನಲ್ಲಿ ಕೆಲಸ ಮಾಡ್ತದ ಅಂತ ನೋಡಿದೆವು ಅಂತಂದ್ರ ಇದನ್ನು ಕೂಡ ಸೇಮ್ ರೀ. ಅಲ್ಲಿ ಯಾವ ಟೈಪ್ನಲ್ಲಿ ನಮಗ್ರಿ ಶಾಸನಗಳ ಕೆಲಸವನ್ನ ಮಾಡ್ತಾ ಇತ್ತು ಅದೇ ಟೈಪ್ನಲ್ಲಿ. ಇನ್ನೊಂದು ಮೇನ್ ಏನಂತಂದ್ರ ಈ ನಾಣ್ಯಗಳೇನದ ಅಂತಂದ್ರೆ ನಮಗ ಅಲ್ಲಿ ಇರ್ತಕ್ಕಂತಹ ಆರ್ಥಿಕ ಸ್ಥಿತಿಗತಿಯನ್ನ ತಿಳಿಸ್ತಾ ಇರ್ತದೆ. ನಾವು ಹೇಳಿದ್ವಿಲ್ಲ ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ನಲ್ಲಿ ನಾಣ್ಯಗಳು ಯಾವ ಟೈಪ್ನಲ್ಲಿ ಇತ್ತು ಮತ್ ಮುಂದೆ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು ನಮಗೆ ಇನ್ನೂ ಒಂದ್ರಿ ಬಡದೇನಾದ್ರೂ ಅದು ಸಾಮ್ರಾಜ್ಯ ಇದ್ದಿತ್ತು ಅಂತಂದ್ರ ಆವಾಗ ಅಲ್ಲಿ ಹೊರಡಿಸಿರ್ತಕ್ಕಂಥ ಕಂಚಿನದಾಗಿರ್ಬೋದು, ಅಂದ್ರ ಅಲ್ಲಿದ ಆರ್ಥಿಕ ಸ್ಥಿತಿಗತಿಯನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತದ. ಇಲ್ಲಿ ಇನ್ನ ಒಂದು ಇಲ್ಲಿ ನೋಡಿ ಅಂದ್ರೆ ಕುಶಾಣರ ಕಾಲದಲ್ಲಿ ನಾನು ಹೇಳೋದು ಸ್ವಲ್ಪ ಏನಾದ್ರೂ ಆರ್ಥಿಕ ಸ್ಥಿತಿಗತಿ ಜಾಸ್ತಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾವ ನಾಣ್ಯಗಳಂತ ಹೇಳ್ಬಿಟ್ಟು. ಅವಾಗ ಕುಶಾಣರ ಕಾಲದಲ್ಲಿ ವಿಮ್ಕಡ್ ಫೀಸಸ್ ಏನ್ ಮಾಡತಾನಂತಂದ್ರ ಬಂಗಾರದ ಚಿನ್ನದ ನಾಣ್ಯಗಳನ್ನ ಹೊರಡಿಸ್ತಾನವರಿ. ಚಿನ್ನದ ನಾಣ್ಯಗಳನ್ನ ಹೊರಡಿಸಿದಾಗ ಇನ್ನೊಂದು ಶೇರ್ಷ ಸೂರ್ಯನು ಕೂಡ ರೀ ಅಲ್ಲಿ ದಾಮ್ ಅಂತಕ್ಕಂಥ ಬೆಳ್ಳಿ ನಾಣ್ಯಗಳು ಶೇರ್ಷ ಸೂರ್ಯ ಹೊರಡಿಸಿರ್ತಕ್ಕಂಥದ್ದು. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಪ್ರಶ್ನೆಯನ್ನ ಬರ್ಬೋದು ನೋಡ್ರಿ. ಇಲ್ಲಿ ಕುಶಾಣರ ಕಾಲದಲ್ಲಿ ಹೊರಡಿಸಿರ್ತಕ್ಕಂಥದ್ದು ಅಲ್ಲಿ ನೋಡಿದೇವು ಅಂತಂದ್ರೆ ಇನ್ನೊಂದು ಕುಶಾಣರನ್ನು ಕೂಡ ಬೌದ್ಧ ಧರ್ಮಕ್ಕೆ ಏನದ ಅತಿ ಹೆಚ್ಚು ಏನದ ಕೊಡುಗೆಯನ್ನ ನೀಡಿದ ಅದರ ಅಲ್ಲೇ ನಾಲ್ಕನೇ ಬೌದ್ಧ ಸಾಹಿತ್ಯ ಸಮ್ಮೇಳನವನ್ನು ಕೂಡ ನಡೆಸ್ತಾರೆ ಅವರು. ಹಾಗಾಗಿ ಅವ್ರ ನಾಣ್ಯದ ಮೇಲ್ಗಡೆ ಇರ್ತಕ್ಕಂಥದ್ದು ಅಲ್ಲೇನದ ಬುದ್ಧನ ಚಿತ್ರವನ್ನು ಕೂಡ ನಾವು ನೋಡ್ಬೋದು.
ಇಲ್ಲಿ ಕುಶಾಣರದ್ ಏನದ ಅಂತಂದ್ರೆ ಅವ್ರ ಚಿನ್ನದ ನಾಣ್ಯನ ಹೊರಡಿಸ್ತಾನೆ. ಯಾರಂದ್ರೆ ವಿಮ್ಕಡ್ ಫೀಸಸ್ ಅಂತಕ್ಕಂಥವನು ಅಲ್ಲಿ ಹೊರಡಿಸ್ತಾನ. ಇನ್ನ ಇದಾದ ನಂತರ ಇನ್ನು ನೆಕ್ಸ್ಟ್ ಒನ್ ನೋಡಿದೇವು ಅಂತಂದ್ರ ಇದನ್ನು ಕೂಡ ರೀ ಗುಪ್ತದ ಬಗ್ಗೆ ಇರ್ತಕ್ಕಂಥದ್ದು. ಇದ್ರ ಮೇಲ್ಗಡೆ ಪ್ರಶ್ನೆಯನ್ನ ಕೇಳಿದ್ರೆ ಕೇಳ್ಬೋದು. ಇಲ್ಲಿ ಅವ್ರನ್ನೂ ಕೂಡ ಏನಂದ್ರೆ ಒಂದು ಸುವರ್ಣ ಯುಗ ಅಂತ ಹೇಳಿ ಕರಿತಾ ಇರ್ತೀವಿ. ಟೋಟಲ್ ಇನ್ನು ಗುಪ್ತರ ಕಾಲದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಬಂದೇವು ಅಂತಂದ್ರ ಇಲ್ಲಿ ಗುಪ್ತರ ಕಾಲದಲ್ಲಿ ನಾವು ನೋಡಿದೆವು ಅಂತಂದ್ರೆ ಇಲ್ಲಿ ಏನದ ಅಂತಾರೆ ಟೇಬಲ್ ಟೈಪ್ ನಲ್ಲಿ ಇಲ್ಲಿ ಕಾಣಿಸ್ತಕ್ಕಂಥದ್ದು ಮಂಚದ ಮೇಲ್ಗಡೆ ಅಂತಂದ ಕೂತ್ಕೊಂಡ್ಬಿಟ್ಟು ರಾಜನ ಏನ್ ಮಾಡಿರ್ತಾನೆ ವೀಣೆಯನ್ನು ನುಡಿಸ್ತಕ್ಕಂಥದ್ದು. ಇದನ್ನು ಕೂಡ ಚಿನ್ನದ ನಾಣ್ಯವನ್ನು ಹೊರಡಿಸ್ತಕ್ಕಂಥದ್ದು. ಗುಪ್ತರ ಕಾಲದ ಸುವರ್ಣ ಯುಗ ಅಂತ ಹೇಳ್ಬಿಟ್ಟು ಸುಮ್ಮನೆ ಕರೀಲಿಲ್ಲ, ಬಟ್ ಅದಕ್ಕೂ ಕೂಡ ಹಲವಾರು ಕಾರಣಗಳಿತ್ತು. ಹಾಗಾಗಿ ಎಲ್ಲವರು ಹೊರಡಿಸಿರ್ತಕ್ಕಂಥದ್ದು ಚಿನ್ನದ ನಾಣ್ಯವನ್ನ ನಾವು ನೋಡಿದೆವು ಅಂತಂದ್ರ ನಾವು ನೋಡ್ಬೋದು. ಇಲ್ಲಿ ಏನದ ಅಂತಂದ್ರ ಸಾಹಿತ್ಯ ಅಭಿರುಚಿ ಆಗಿರ್ತಕ್ಕಂಥದ್ದು. ಅಲ್ಲಿ ಏನದ ರಾಜನಿಗೆ ಏನದ ಅಂತಂದ್ರೆ ಇಲ್ಲ ಸಾಹಿತ್ಯದ ಮೇಲ್ಗಡೆ ಏನದ ಅಂತಂದ್ರೆ ಪ್ರೀತಿ ಇತ್ತು ಅಂತಕ್ಕಂಥದ್ದು ಏನದ ತೋರಿಸ್ಕೊಡ್ತಕ್ಕಂಥದ್ದು ಏನದ ಕೆಲಸವನ್ನ ಮಾಡ್ತಕ್ಕಂಥದ್ದು ನಾಣ್ಯವನ್ನ ಮಾಡ್ಲಿಕ್ಕತ್ತದ. ನೋಡ್ರಿ, ಒಂದೇ ಅಲ್ಲ, nannyagalu ಯಾವ ಟೈಪ್ ನಲ್ಲಿ ಕೆಲಸ ಮಾಡ್ತದ ಅಂತಕ್ಕಂಥದ್ದು ಇತಿಹಾಸ ರಚನೆಗ್ರಿ. ಅವರಿಗೆ ನಮಗಂತೂ ಡೈರೆಕ್ಟ್ ಆಗಿ ಹೋಗಿ ಕುಂತಂತೂ ಕೇಳಿಲ್ಲ. ಹಾಗಾಗಿ ಇನ್ನು ನೋಡಿರ್ತಕ್ಕಂಥದ್ದಾದ್ರೆ ಈ ಟೈಪ್ ನಲ್ಲಿ ಹೊರಡಿಸಿದ ಆಧಾರ ಅಂತಂದ್ರೆ ಒಂದು ಊಹೆಯನ್ನ ಮಾಡ್ತಕ್ಕಂಥದ್ದು ಏನದ ನಾವು ಹೇಳಿದ್ವಲ್ಲ, ಆಧಾರಗಳನ್ನ ಯಾವ ಟೈಪ್ ನಲ್ಲಿ ನಾವು ಬಳಕೆ ಮಾಡ್ತೀವಿ ಇತಿಹಾಸವನ್ನ ಅದೇ ಟೈಪ್ ನಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ನಾಣ್ಯಗಳನ್ನ ನಾವು ನೋಡಿದಾಗ್ರಿ ಅವಾಗ ಏನಿತ್ತು, ಇಲ್ಲ ಸಾಹಿತ್ಯದ ಮೇಲ್ಗಡೆ ಅವರಿಗೆ ಪ್ರೀತಿ ಇತ್ತು ಅಂತಕ್ಕಂಥದ್ದು ಏನಾದ್ರು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ನಾಣ್ಯಗಳದ್ದು. ಇನ್ನು ನೆಕ್ಸ್ಟ್ ಒನ್ ನೋಡಿದೇವು ಅಂತಂದ್ರ smarakagalu.